Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಶನಿವಾರ. ಶನಿವಾರ ನಾನು ದೇವಸ್ಥಾನಕ್ಕೆ ಹೊರಟಿರೋಂಥದ್ದು. ಕರೆಂಟ್ ಹೋಯ್ತು ಇವಾಗ ತಾನೇ ಜಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಮನೇಲಿ ಕೂಡ ಪೂಜೆ ಆಗಿದೆ, ಹೂವು ಇರಲಿಲ್ಲ, ಹಾಗೆ ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ಕುಕುಮಾರಿ, I will go to the temple.
Okay.
Okay, I will go to come soon. Okay. <laughs> ಕುಕುಮಾರಿ, ಕುಕುಮಾರಿ, ಬುದ್ಧಿಯ ಅಂತೆ ಬುದ್ಧಿಯ. ಕುಕ್ಕುಮಾರಿ ನೋಡಿ, ಡ್ರೆಸ್ ನೋಡಿ ಕುಕ್ಕುಮಾರಿದು ಅಂತದ ಕಡತೆ. ಕೈ ತಳ್ಕೊಂಡು ಇನ್ನೊಂದ್ಸಲ ತಳ್ಕೊಂಡೆ. ಇಲ್ಲೂ ಲೈಟ್ ಹಾಕ್ಸ್ಬೇಕು, ಚೆನ್ನಾಗಿದೆ.
ಅಲ್ವಾ? ಅದು ಬರ್ತಾ ಹೇಳು ಲೈನ್ ಏನು?
ಕುಕ್ಕುಮಾರಿ. ಎಂದೆಂದಿಗೂ ನಗುತ್ತಿರು ನೀನು, ನಿನ್ನ ನಗುವಲ್ಲೇ. ನೋಡಿ ಫ್ರೆಂಡ್ಸ್, ಕುಕುಮಾರಿ ಡ್ರೆಸ್ ಹೇಗಿದೆ? ಹೇಗಿದೆ ನೋಡಿ ಫ್ರೆಂಡ್ಸ್, ಕುಕ್ಕು ಡ್ರೆಸ್ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದೆ. ಹೊಸ ಹೊಸ ಬಟ್ಟೆ ಎಲ್ಲ ಸುಮ್ಮ ಮೂಲೆಗೆ ಇಟ್ಕೊಂಡು ಇವಾಗೆಲ್ಲ ಕ್ಲೀನ್ ಮಾಡಿ ತಕೊಂಡ್ಬಿಟ್ಟು ಹಾಕೊಂಡ್ಬಿಟ್ಟಿದೆ ಕುಕ್ಕು.
ಅದಕ್ಕೆ ಮನೆ ಕ್ಲೀನ್ ಮಾಡೋಣ ಅಂತ ಯಾಕಂದಿದ್ದು ಇದಕ್ಕೆ.
ಕುಕ್ಕುಮಾರಿ.
ಏನು?
ಪಟಾಸಿಲ್ಲ.
ಹಾ, ಮನೆ.
ಫ್ರೆಂಡ್ಸ್, ಇವಾಗ ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ಆ್ಯಸ್ ಯೂಶುವಲ್ ನಾನು ಪ್ರತಿ ಒಂದು ಶನಿವಾರ ಶುಕ್ರವಾರ ನಾನು ಏನು ದೇವಸ್ಥಾನಕ್ಕೆ ಹೋಗ್ತೀನಲ್ವಾ, ಆ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದೆ. ನೀವು ನೋಡ್ಬೋದು, ನನ್ನ ಒಂದು ಈ ಬಟ್ಟೆ ಹೇಳ್ತಾ ಇದೆ ಎಷ್ಟು ದೇವಸ್ಥಾನಕ್ಕೆ ಹೋಗಿದ್ದೀನಿ ನಾನು. ಪ್ರತಿ ಶುಕ್ರವಾರ ಹಾಗೆ ಶನಿವಾರ, ಪ್ರತಿ ಶುಕ್ರವಾರ ಹಾಗೆ ಶನಿವಾರ ನಾನು ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ನಿಮ್ಗೆಲ್ರಿಗೂ ಗೊತ್ತೇ ಗೊತ್ತಿರುತ್ತೆ. ಇವಾಗ ತಾನೇ ಜಸ್ಟ್ ಬಂದೆ. ಹಾಗೆ ಸ್ವಲ್ಪ ರೇಷನ್ ಇರಲಿಲ್ಲ, ಬೇಸಿಕ್ ರೇಷನ್ನು, ಅದನ್ನೆಲ್ಲ ತೊಗೊಂಡು ಬಂದೆ. ಹಾಗೆ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಏನು ಮಾಡ್ತಾರಲ್ವ, ಅದು ಪ್ಯಾಕ್ ರೆಡಿ ಸಿಗುತ್ತೆ, ಅದನ್ನು ತೊಗೊಂಡು ಬಂದೆ. ಒಂದು ಚಿಕ್ಕದು, ನಾನು ಚಿಕ್ಕದಾಗಿ ಮಾಡೋಣ ಅಂಥೇಳಿ. ಓಕೆನಾ? ಮೇಲೆ ಹತ್ತಿ ಇಳಿಯೋದಕ್ಕೆ ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್, ತುಂಬ ಆಯಾಸ ಆಗುತ್ತೆ. ಕುಕ್ಕುಮಾರಿ ಏನು ಮಾಡ್ತಾಯಿದ್ದೀನಿ, ತಿಂಡಿ ಜೋಡಿಸ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಏನೋ ಮಾಡ್ತಾ ಇದೆ ಫ್ರೆಂಡ್ಸ್. ಕುಕ್ಕುಮಾರಿ ಬನ್ನಿ ಮಾತಾಡ್ಸ. ನಮ್ಮ ಕುಕ್ಕು ಡ್ರೆಸ್ ಇವತ್ತು ಎಷ್ಟು ಚೆನ್ನಾಗಿ ಕಾಣ್ತಿದೆ ಗೊತ್ತಾ ಫ್ರೆಂಡ್ಸ್? ಇದೆಲ್ಲ ತುಂಬ ಚಿಕ್ಕದಾಗುತ್ತೆ ಅಂತ ಸೈಡಿಗೆ ಇಟ್ಟಿಲ್ಲಿ, ಇವತ್ತು ಹಾಕೊಂಡಿದ್ದಾಳೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ dress. Dress is very good.
Thank you.
ಒಂಥರ ಕೆಮ್ಮು, ಹುಸಿ ಕೆಮ್ಮು.
ನೀರು ಕೊಡ್ಲಾ ಕುಡಿದ್ಯಾ?
ಬೇಡ, ಲೈಟಾಗಿ ಹೆಡ್ಡೇಕ್. ಮಾರ್ನಿಂಗ್ ನಾನು ಸ್ನಾನ ಮಾಡಿದ್ರೆ ಏನಾಗುತ್ತೆ, ನನಗೆ ಹೆಡ್ಡೇಕ್ ಬಂದ್ಬಿಡುತ್ತೆ. ನೆನ್ನೆ ಸ್ನಾನ ಮಾಡಿದಲ್ಲ, ಅದೇ ಹೆಡ್ಡೇಕ್. ಇವತ್ತು ಬೇರೆ ಸ್ವಲ್ಪ ಮಂಜು ಥರ ಮೋಡ ಕವ್ಕೊಂಬಿಟ್ಟಿದೆ ಫ್ರೆಂಡ್ಸ್. ಹೊರಗಡೆ ತೋರಿಸ್ತೀನಿ ನಾನು ನಿಮಗೆ ಯಾವ ಥರ ಅಂತೇಳಿ. ಮೋಡ ಯಾವ ಥರ ಕವ್ಕೊಂಬಿಟ್ಟಿದೆ ನೋಡಿ. ಬಿಸಿಲೇ ಇಲ್ಲ. ಈ ಬಿಸಿಲಿಲ್ಲ ಅಂದರೆ ನನಗಂತೂ ತಲೆನೋವು. ನೋಡ್ಬೋದು, ಬಿಸಿಲೇ ಇಲ್ಲ. ಓಕೆನಾ?
ಇವತ್ತು ನಾನು ಯಾವ ರಂಗೋಲಿ ಬಿಟ್ಟಿದ್ದೀನಿ ಅಂದರೆ, ನಾನಲ್ಲ, ನನ್ನ ಮಗಳು ಬಿಟ್ಟಿರೋಂಥದ್ದು. ನೀವು ನೋಡ್ಬೋದು, ಈ ರಂಗೋಲಿ ಬಿಟ್ಟಿದ್ದಾಳೆ. ಹೂವು ಇರಲಿಲ್ಲ ಫ್ರೆಂಡ್ಸ್, ಇವಾಗ ತಾನೇ ಹೂವು ತೊಗೊಂಬಂದಿದ್ದೀನಿ. ಇಡಬೇಕು ಇವಾಗ ಬಾಗಿಲಿಗೆ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಹೂವು ತೊಗೊಂಡು ಬಂದೆ. ಬರುವಾಗ ಮನೆ ಹತ್ರನೇ ಬಾಗ್ಲ ಹತ್ರ ಬಂದಿದ್ದು ತೊಗೊಂಡೆ. 40 ರೂಪಾಯಿ ಕೊಟ್ಟು ಒಂದು ಅರ್ಧ ಮರ ತೊಗೊಂಡಿದ್ದೀನಿ. ಬಿಳಿ ಬರೀ ಸೇವಂತಿಗೆ ಹೂವು. ಅಪ್ಪ ದೇವ, ಈ ಮೆಟ್ಲತ್ತಿ ಇಳಿಬೇಕಾದ್ರೆ ಒಂದು ತಲೆನೋವು ಆಗುತ್ತೆ ಫ್ರೆಂಡ್ಸ್. ನಂಗಂತೂ ತುಂಬ ಟಯರ್ಡ್ ಆಗುತ್ತೆ. ಮೆಟ್ಲು ಹತ್ತಿ ಇಳಿಬೇಕಾದ್ರೆ ಸಖತ್ತು ಪೇಯ್ನ್ ಆಗುತ್ತೆ, ಸಖತ್ತು ಟಯರ್ಡ್ ಅನಿಸುತ್ತೆ. ಮೈ ಗಾಡ್, ಆಗೋದಿಲ್ಲ ನನ್ನ ಕೈಲೇ. ಈಗ ತಿಂಡಿ ತಿನ್ನಬೇಕು. ಕಾಫಿ ಕುಡ್ದಿಲ್ಲ, ಬೆಳಿಗ್ಗೆ ಡಿಕಾಕ್ಷನ್ ಕುಡಿದಿದ್ದು. ಅದಕ್ಕೋಸ್ಕರ ಯಾರು ಇಳಿದು ಹೋಗಿ ಹಾಲು ತೊಗೊಂಬರ್ತಾರೆ ಅಂತ ತರಲಿಲ್ಲ. ಈಗ ಹಾಲು ತೊಗೊಂಬಂದಿದ್ದೀನಿ. ಕಾಫಿ ಮಾಡ್ಬೇಕು ಆಮೇಲೆ. ಕಾಫಿ ಪೌಡ್ರು ಇಲ್ಲ, ಟೀ ಕುಡಿಬೇಕು.
ಕಾಫಿ ಕೊಡ್ತದಲ್ಲ ಹಂಗೆ.
ಟೀ ಪುಡಿ ಇತ್ತಲ್ಲ ಅಂತ ಹಂಗೆ ಬಂದೆ. ಈಗ ಈ ತಲೆನೋವು ಹೋಗ್ಸೋಕ್ಕೆ ಕಾಫಿ ಪೌಡ್ರೇ ಬೇಕು. ಬೇರೆ ಕೆಲಸ ಇದೆ. ಓ my goodness, ನಾನು ಇತ್ತಂದಿಲ್ಲ ನ್ಯೂಸ್ ಪೇಪರು ತೊಗೊಂಬರ್ತೀನಿ ಅಂತ ಹೇಳಿದ್ನಲ್ವಾ?
ಅಯ್ಯೋ, ಏನು ಮಾಡ್ತೀಯ ಮತ್ತೆ?
ನ್ಯೂಸ್ ಪೇಪರ್ ತಂದಿಲ್ಲ. ಈಗ ಹೋಗ್ತೀನಿ. ಇದೇ ಡ್ರೆಸ್ಸಲ್ಲಿ ಹಿಂಗೆ ಹೋಗ್ಬಿಟ್ಟು ಬೇಗ ಹೋಗಿ ಹಿಂಗೆ ನಡ್ಕೊಂಡು ಹೋಗಿ ತೊಗೊಂಡು ಬರ್ತೀನಿ. ನ್ಯೂಸ್ ಪೇಪರ ತೊಗೊಂಡು ಬಂದು ಹೋಗ್ಬಿಟ್ಟು ನ್ಯೂಸ್ ಪೇಪರ್ ತೊಗೊಂಬಂದು ಅಡುಗೆ ಎಲ್ಲ ಮನೆ ಕ್ಲೀನ್ ಮಾಡೋಕ್ಕೆ. ಇವತ್ತು ಮನೆ ಕ್ಲೀನ್ ಮಾಡೋದು ಜಾಸ್ತಿ ಕೆಲಸ ಇದೆ ಫ್ರೆಂಡ್ಸ್. ಮನೆ ಕ್ಲೀನ್ ಅಲ್ಲ, ಕಿಚನ್ ಕ್ಲೀನ್. ಓಕೆನಾ? ಓಕೆ ಫ್ರೆಂಡ್ಸ್, ತಿಂಡಿ ತಿಂದ್ಬಿಟ್ಟು ಸಿಗ್ತೀನಿ ಮತ್ತೆ. ಓಕೆನಾ? ಬಾಯ್. ಚೆನ್ನಾಗೈತಲ್ಲ ಗ್ರೀನ್ ಇಷ್ಟಾಗೆ?
ಹ್ಞೂ, ಚೆನ್ನಾಗೈತೆ. ನಿನ್ನೆಗೆ ಚೆನ್ನಾಗೈತೆ.
ಹ್ಞೂ.
ಯಾವ ಹೋಟ್ಲು?
ಮಾಡ್ತೆ ಕೂಕು, ಏನೋ ಮಾಡ್ತೈತೆ ಕೂಕು ಮಾರಿ.
ನಿಂಗೊಂದು ಮ್ಯಾಜಿಕ್ ತೋರಿಸ್ತೀನಿ.
ಕೂಕು, what are doing? ಅಮ್ಮನ ಎದುರಿಸ್ತೈತೆ ನೋಡಿ ಫ್ರೆಂಡ್ಸ್, ಕೂಕುಮಾರಿ.
ಹೆಂಗೆ ನಾವು
ಅಮ್ಮನ ಎದುರಿಸ್ತೈತೆ.
ಹೇಗಿದ್ದೆ? ನಾನೇ ಮಾಡ್ಕೊಂಡಿದ್ದೆ ಸ್ಟ್ರೈಟ್ ಗೈಸ್.
ದೊಡ್ಡ ಕೆಲಸ ಮಾಡ್ಬಿಡಿ, ಸಾಧನೆ.
ಹೌದು.
ಕೂಕು ಸಾಧನೆ ಇದು. ಇನ್ನು ಇನ್ನು ನೋಡಿ ಫ್ರೆಂಡ್ಸ್, ಕೂಕು ಎಷ್ಟು ಚೆನ್ನಾಗಿ ಎಷ್ಟು ಮಾಡ್ಕೊಂಬಿಡೈತೆ ಇವತ್ತು ಡ್ರೆಸ್ ನೋಡಿ. ಕುಕ್ಕುದು ಡ್ರೆಸ್ಸು, ಕುಕ್ಕು ನಾಯಿ, ಕುಕ್ಕು ನಾಯಿ ಡ್ರೆಸ್ ಎಲ್ಲ ಒಳ್ಳೊಳ್ಳೆ ಬಿದ್ರು ಹಾಕೋದಿಲ್ಲ ಫ್ರೆಂಡ್ಸ್.
ಇದು ಎಲ್ಲ ಊರೇ ಸೇರ್ಕೊಂಡ್ಬಿಟ್ಟಿತ್ತು. ಈ ಮನೆ ಕ್ಲೀನ್ ಮಾಡ್ದ ಸಿಕ್ಕಿತ್ತು ನಂಗೆ. ಅದಕ್ಕೆ ಕ್ಲೀನ್ ಮಾಡೋಣ ಅಂದಿದ್ದ.
ಒಂದೇ ಎಷ್ಟೆಟ್ ಮಾಡ್ಕೊಂಬಿಟ್ಟೈತೆ ಅದು ಕೂಕು, ದೊಡ್ಡ ಮನ್ಸು ಮಾಡಿ.
ಹೇಗೆ ಕಾಣಿಸ್ತಿದೆ ನಾನು?
ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ನಿಜ?
ಹ್ಞೂ.
ಚೆನ್ನಾಗಿ ಕಾಣ್ತಾ ಇದೀರ ಅಲ್ಲಿ ಕತ್ಲು ಕತ್ಲು. ಹೋಗಿ.
ಏನಿ?
ಕತ್ಲು ಕತ್ಲು.
ಅದು ಚೆನ್ನಾಗಿ ಕಾಣ್ತಾ ಇದೆಯಾ ಬಿಡೆ.
ನೀನು ಕಿರೀಟ ತೋರ್ಸು.
ನನ್ನ ಒಂದು ಕಿರೀಟ. ಹಾಯ್ ಫ್ರೆಂಡ್, ಬಂದಿದೆ ನಂಗೆ ದೊಡ್ಡ ರೋಗ, ದೊಡ್ಡ ರೋಗ ಬಂದಿದೆ ಫ್ರೆಂಡ್. ನೋಡಿ ಯಾವ ಥರ ರೆಡಿ ಆಗಿದೆ ಸುಂದ್ರಿ, ಸುಂದ್ರಿ ನೋಡಿ ಫ್ರೆಂಡ್, ಸುಂದ್ರಿ ಆಗ್ಬಿಟ್ಟೈತೆ ಕುಕ್ಕು ಕುಕ್ಕುವರಿ.
ಟೀಸ್ ಮಾಡ್ತಿದ್ದೆ ಗಾಯ್ಸ್.
ಮತ್ತೆ ಏನೋ ಭಾಳ ಒಳ್ಳೆ ಮೂಡಲ್ಲೈತೆ ಕುಕ್ಕುವರಿ, ರೀಲ್ಸ್ ಮಾಡ್ತೈತೆ ಫ್ರೆಂಡ್. ಯಾವುದೊಂದು ಎಷ್ಟು ಮಾಡ್ಕೊಂಡೈತೆ ಕುಕ್ಕುವರಿ. ಆಡು.
ಮಾಡ್ಕೊ ಬರ್ತೀನಿ, ನಡಿ ಹೋಗಿ.
ಹಾಡಾಕ್ ಬಾ.
Early morning ಶುಕ್ರವಾರ ನಾನು ತಲೆಸ್ನಾನ ಮಾಡಿದರೆ ನನಗಂತೂ ಇದು ಒಂದು ದೊಡ್ಡ ರೋಗ ಥರನೇ ಕಾಟ ಕೊಡ್ತಾ ಇದೆ. ಇವತ್ತಂತೂ ಯಾವ ಥರ ಒಂದು ದೊಡ್ಡದಾಗಿ ದೊಡ್ಡ ಮಟ್ಟದಲ್ಲಿ ನನಗೆ ಹೆಡ್ಡೇಕ್ ಬಂದಿದೆ ಅಂದರೆ ಖಂಡಿತ ಸ್ಕಿಪ್ ಮಾಡಿದೆ ನೋಡಿ. ಕೆಲವರಿಗೆ ನೆಗೆಟಿವ್ ಆಗಿ ಮಾತಾಡೋಂಥವ್ರಿಗೆ ನಾನು ಇದು ತೋರಿಕೆ ಆಗಲಿ ಅಂಥೇಳಿ ಅಷ್ಟೇನೆ, ಇದನ್ನು ತೋರಿಸ್ಲೇಬೇಕು ಅಂತಲೂ ಏನಿಲ್ಲ, ನನಗೆ ಇಷ್ಟನೂ ಇಲ್ಲ. ಬಟ್ ಆದರೆ ಇವತ್ತು ಅನ್ಫಾರ್ಚುನೇಟ್ಲಿ ಆಗ್ತಾ ಇದ್ದೀನಿ. ಈ ವಿಡಿಯೋ ನಾನು ಯಾವತ್ತೂ ಕೂಡ ಈ ಥರದೊಂದು ಸ್ಯಾಡ್ ಆಗಿರೋಂಥದ್ದು ನಾನು ಯಾವತ್ತೂ ಹಾಕಿಲ್ಲ, ಹಾಕಬೇಕು ಅಂತ ನಂಗೆ ಇಷ್ಟನೂ ಇಲ್ಲ. ಕೆಲವ್ರು ಮಾತಾಡ್ತಾರೆ, ದುರಹಂಕಾರದಿಂದ ಮಾತಾಡ್ತಾರೆ ಅಂತಲೇ ಕಾಣುತ್ತೆ ನನ್ನ ಬಗ್ಗೆ, ಅವ್ರಿಗೆ ಗೊತ್ತಾಗ್ಲಿ ಕೆಲವೊಂದು ಅಂತೇಳಿ. ಓಕೆನಾ ಫ್ರೆಂಡ್ಸ್, ಇವಾಗ ನಾನು ವಾಂಗಿಬಾತ್ ಮಾಡಲಿಕ್ಕೆ ಎಲ್ಲ ಜೋಡಿಸಿಟ್ಕೊಂಡಿರೋಂಥದ್ದು. ವಾಂಗಿಬಾತು ಏನಿದೆ ಅಲ್ವಾ, ನಾನು ಊರಿಗೆ ಹೋಗೋ ಮೂಮೆಂಟಲ್ಲಿ 2 ಬದನೆಕಾಯಿ ಮಿಕ್ಕಿತ್ತು. ಬಂದ ನಂತರ ನಾನು ಮಾಡಿದಂಥ ರೆಸಿಪಿ ಶೇರ್ ಮಾಡಿರಲಿಲ್ಲ, ಅದನ್ನು ಈ ಒಂದು ವ್ಲಾಗಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ವಾಂಗಿಬಾತಿಗೆ ಏನೇ ಬೇಕೆಲ್ಲ ಜೋಡಿಸ್ಕೊಂಡ ನಂತರ ನಾನು ಒಂದು ಕುಕ್ಕರ್ಗೆ ಇಟ್ಟಿದ್ದೆ, ಕುಕ್ಕರ್ ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಕಬಾಬ್ ತೇಲ್ಸಿದಂಥ ಎಣ್ಣೆ, ಲವಂಗ ಹಾಗೆ ಕಲ್ಲು ಇದನ್ನೆಲ್ಲ ಹಾಕಿದ್ದೀನಿ.
ಇದಕ್ಕೆ ಚಕ್ಕೆ ಲವಂಗ.
ಹಾಗೆ ಮತ್ತು ಕಡಲೆ ಬೀಜನೂ ಕೂಡ ಹಾಕಿದ್ದೀನಿ, ಸ್ವಲ್ಪ ಗೋಡಂಬಿ ಹಾಕಿದ್ದೀನಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಏನು ತುರಿದಿದ್ದಿತ್ತಲ್ಲ ಅದನ್ನು ಕೂಡ ಆ್ಯಡ್ ಮಾಡಿರೋವಂಥದ್ದು ಫ್ರೆಂಡ್ಸ್. ಹಾಗೆ ಇಲ್ಲಿ ಹಸಿರುಗಾಯಿನೂ ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ, ಮತ್ತು ಟೊಮೊಟೊ ಹಾಗೆ ಈರುಳ್ಳಿ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸ್ ತರಕಾರಿ ಹಾಕಿ ನಾನು ಮಾಡ್ತಿರೋ ಅಂಥ ಈ ಒಂದು ವಾಂಗಿಬಾತು. ಇದಕ್ಕೆ ನಾನು ಆಲೂಗೆಡ್ಡೆ ಹಾಗೆ ಕ್ಯಾರೆಟು ಹಾಗೆ ಮೈಸೂರು ಬದನೆಕಾಯಿನೂ ಹಾಗೆ ಕೊತ್ತಂಬರಿ ಇಷ್ಟನ್ನು ಕೂಡ ನಾನು ಹಾಕ್ತಾ ಇರೋವಂಥದ್ದು. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಂದರೆ ಚೆನ್ನಾಗಿ ಬೇಯಬೇಕು ಎಲ್ಲ. ಒಂದು ಈರುಳ್ಳಿ ಹಸಿರುಗಾಯಿ ಪ್ರತಿಯೊಂದು ನಾನು ಏನು ಫಸ್ಟ್ ಆ್ಯಡ್ ಮಾಡಿದ್ನಲ್ಲ ಅದ್ರ ಜೊತೆಗೆ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ನಾನು ಉಪ್ಪನ್ನ ಆ್ಯಡ್ ಮಾಡಿರೋಂಥದ್ದು ಫ್ರೆಂಡ್ಸ್. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ನಾನು ಕೊತ್ತಂಬರಿ ಒಂದು ಆ್ಯಡ್ ಮಾಡಿಲ್ಲ, ಕೊತ್ತಂಬರಿ ನೆಕ್ಸ್ಟ್ ಆ್ಯಡ್ ಮಾಡ್ತೀನಿ. ಉಪ್ಪು ಹಾಕಿದ ನಂತರ ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊತೀನಿ. ಚೆನ್ನಾಗಿ ಬೆಂದ ನಂತರ ಇದಕ್ಕೆ ಸ್ವಲ್ಪ ಮಸಾಲೆ ಐಟಮ್ಸ್ ಏನಂದರೆ ಪೌಡರ್ಸ್ ಇದೆಯಲ್ವ ಅದನ್ನು ಹಾಕುವಂಥದ್ದು. ಈಗ ಶುಂಠಿ ಬೆಳ್ಳುಳ್ಳಿ ನಾನು ತುರಿದು ಇಟ್ಕೊಂಡಿರಲ್ಲ, ಬಟ್ ಶುಂಠಿ ಬೆಳ್ಳುಳ್ಳಿ ಆ್ಯಡ್ ಮಾಡಿದ್ದೀನಿ, ಅದ್ರ ಪೇಸ್ಟ್ ಹಾಕಿರೋ ಅಂಥದ್ದು. ಶುಂಠಿ ಬೆಳ್ಳುಳ್ಳಿ ನಾನು ತುರ್ಕೊಳ್ಳೋದಕ್ಕೆ ಹೋಗಲಿಲ್ಲ, ನಾನು ಊರಿಂದ ಜಸ್ಟ್ ಆಗ್ತಾನೆ ಒಂದು 1 ಡೇ 2 ಡೇ ಆಗೋಗಿತ್ತು. ನನಗೂ ತುಂಬ ಟಯರ್ಡ್ ಆಗಿತ್ತು, ಅಡುಗೆ ಮಾಡೋದೇ ಬೇಡ ಅನ್ನೋ ಮೂಮೆಂಟಲ್ಲಿದ್ದೆ. ಹಾಗಾಗಿ ಅದು ಯಾವುದು ಜಾಸ್ತಿ ಹೆವಿ ಮಾಡ್ಕೊಳ್ಳೋ ಥರ ಇರಲಿಲ್ಲ, ಹಾಗಾಗಿ ಇದ್ದಿದ್ದಂಥ ಪೇಸ್ಟ್ನ ಹಾಕಿದ್ದೀನಿ ಫ್ರೆಂಡ್ಸ್. ಈಗ ಸ್ವಲ್ಪ ಇದಕ್ಕೆ ನಾನು ಖಾರದ ಪುಡಿ ಹಾಕಿದ್ದೀನಿ, ಹಾಗೆ ಗರಂ ಮಸಾಲ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಚಾಟ್ ಮಸಾಲನೂ ಹಾಕಿದ್ದೀನಿ.
ಇವಾಗ ನಾನು ವಾಂಗಿಬಾತ್ ಪೌಡರ್ ಹಾಕಿದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ. ಇದು ಚೆನ್ನಾಗಿ ಅದೆಲ್ಲ ಮಸಾಲೆ ಎಲ್ಲ ಒಂದು ತರಕಾರಿಗಳಿಗೆ ಚೆನ್ನಾಗಿ ಪೌಡರ್ಸ್ ಏನಿದೆಯಲ್ಲ ಅದೆಲ್ಲ ಚೆನ್ನಾಗಿ ಹಿಡಿಬೇಕು. ಆಮೇಲೆ ನಾನು ಹಾಕ್ತಾ ಇರೋಂಥದ್ದು ಕೊತ್ತಂಬರಿ. ಇವಾಗ ಇದನ್ನು ಒಂದೊಳ್ಳೆ ಚೆನ್ನಾಗಿ ಮಿಕ್ಸ್ ಕೊಟ್ಟ ನಂತರ ನಾನು ಅಕ್ಕಿನ ಆ್ಯಡ್ ಮಾಡಿ ಇಟ್ಕೊತೀನಿ. ಆ್ಯಸ್ ಯೂಶುವಲ್ ನಿಮ್ಗೆ ಎಲ್ರಿಗೂ ಗೊತ್ತೇ ಗೊತ್ತಿದೆ, ನಾನು ಪ್ರತಿಯೊಂದು ತಿಂಡಿ ಮಾಡುವಾಗ, ರೈಸ್ ಐಟಮ್ ಮಾಡುವಾಗ ಮುಂಚೆಲೆ ಸ್ಟಾರ್ಟಿಂಗಲ್ಲೇ ನಾನು ಅಕ್ಕಿನ ತೊಳೆದು ಇಟ್ಕೊಳ್ಳೋಂಥದ್ದು. ಅಕ್ಕಿನ ತೊಳೆದು ಎತ್ತಿಟ್ಟಿದ್ದೆ. ಅದು ಸ್ವಲ್ಪ ಸ್ಮೂತಾಗಿ ಬೇಗ ಉದುದ್ರಾಗಿ ಚೆನ್ನಾಗಿ ಅನ್ನ ಹಳ್ಕೊಳೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತೇಳಿ ನಾನು ಈ ರೀತಿ ಮಾಡ್ತೀನಿ. ಈಗ ಆ ಅಕ್ಕಿನ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಎಷ್ಟು ತೊಗೊಂಡಿದ್ದೆ ಅಂದರೆ ಒಂದು ಲೋಟ ತೊಗೊಂಡಿದ್ದೀನಿ. ಅದಕ್ಕೆ ತಕ್ಕಷ್ಟು ನಾನು ನೀರನ್ನ ಡಬಲ್ ಹಾಕೋವಂಥದ್ದು. ಸೋನಾ ಮಸೂರಿ ಆದರೆ ಅಥವಾ ಸೊಸೈಟಿ ಅಕ್ಕಿ ಆಯಿತು ಅಂತಂದರೆ ಒಂದು ಲೋಟ ಅಕ್ಕಿಗೆ ನಾವು ಒಂದೂವರೆ ಲೋಟ ಆ ಥರ ಕಮ್ಮಿ ಇಡಬೇಕಾಗುತ್ತೆ ನೀರು. ಯಾಕಂದರೆ ತುಂಬಾ ಕಮ್ಮಿ ಇಡಬೇಕಾಗುತ್ತೆ, ಅದು ಜಾಸ್ತಿ ಮೆತ್ತಗಾಗುತ್ತೆ, ಸ್ಮೂತ್ ಆಗಿಬಿಡುತ್ತೆ, ತುಂಬ ಮೆತ್ತಗಾಗ್ಬಿಡುತ್ತೆ ಸೊಸೈಟಿ ಅಕ್ಕಿ ಅಂತೇಳ್ಬಿಟ್ಟು ನಾನು ನನ್ನ ಮಗಳಿಗೆ ಇನ್ನೊಂದು ಸ್ವಲ್ಪ ಸ್ಮೂತ್ ಬೇಕು ಅಂತ ಸ್ವಲ್ಪ ನೀರನ್ನ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿರೋಂಥದ್ದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೀರು ನಾನು ಎಷ್ಟು ಅಕ್ಕಿ ತೊಗೊಂಡಿದ್ದೀನೋ ಅದಕ್ಕೆ ಡಬಲ್ ಹಾಕ್ಕೊಂಡಿರೋಂಥದ್ದು. ಇವಾಗ ಅದನ್ನು ಒಂದೊಳ್ಳೆ ಮಿಕ್ಸ್ ಕೊಟ್ಟ ನಂತರ ಅದ್ರದ್ದು ರುಚಿ ಟೇಸ್ಟು ಮತ್ತೊಮ್ಮೆ ಚೆಕ್ ಮಾಡಿ, ಉಪ್ಪೇನಾದರೂ ಸಾಲ್ಟೇಜ್ ಇತ್ತು ಅಂದರೆ ಮತ್ತೊಮ್ಮೆ ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ಫಸ್ಟೇ ಲಿಡ್ನ ಕ್ಲೋಸ್ ಮಾಡೋದಿಲ್ಲ. ಕಾರಣ ಏನಂದರೆ ಎಷ್ಟೊಂದು ಸಲ ಸುಮಾರು ಬಿರಿಯಾನಿ ಮಾಡುವಾಗೆಲ್ಲನೂ ಕೂಡ ನನಗೆ ಈ ಒಂದು ಅನುಭವ ಆಗಿದೆ. ಏನಂತಂದರೆ ತಕ್ಷಣಕ್ಕೆ ನಾನು ಮುಚ್ಚಿಬಿಟ್ರೆ ಏನಾಗುತ್ತೆ, ಅದು ಸ್ವಲ್ಪ ಹಂಗೆ ಅಕ್ಕಿ ಅಕ್ಕಿ ಥರ ಇರೋದು, ಈ ಥರದ್ದೇ ಜಾಸ್ತಿ ಆಗುತ್ತೆ. ಹಾಗಾಗಿ ಇದನ್ನು ನಾನು ಅಭ್ಯಾಸ ಮಾಡ್ಕೊಂಡಿರೋಂಥದ್ದು. ಏನಂದರೆ ಒಂದು ಕುದಿ ಬರೋವರೆಗೂ ನಾನು ಲಿಡ್ನ ಕ್ಲೋಸ್ ಮಾಡಲ್ಲ. ಹಾಗಾಗಿ ಈಗ ನಾನು ಕಸ್ತೂರಿ ಮೇಥಿನೂ ಕೂಡ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಕ್ರಷ್ ಮಾಡಿ ಸ್ವಲ್ಪ ಅದನ್ನು ಗಾರ್ಲಿಷ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಲಿ, ಹಾಗೆ ಟೇಸ್ಟ್ ಬೇರೆ, ಸ್ಮೆಲ್ ವೆರೈಟಿಯಾಗಿರುತ್ತೆ ಅಂತೇಳ್ಬಿಟ್ಟು. ಇವಾಗ ಒಂದು ವಿಷಲಿಗೆ ಅನ್ನ ಅಂದರೆ I mean ಏನು ಹೇಳ್ತಾರೆ ಅಂದರೆ ವಾಂಗಿಬಾತ್ ರೆಡಿ ಆಗಿದೆ. ನೋಡಿ, ಈ ರೀತಿ ರೆಡಿಯಾಗಿದೆ ತುಂಬ ಚೆನ್ನಾಗಿ. ಇವಾಗ ಇದನ್ನು ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಅಂದರೆ ಮಿಕ್ಸ್ ತರಕಾರಿ ಹಾಕಿರೋದ್ರಿಂದ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಆ್ಯಸ್ ಯೂಶುವಲ್ ಎಲ್ಲೂ ಕೂಡ ನಾನು ಜಾಸ್ತಿ ಕೇಳಿದಾಗ ಏನು ಅಂತಂದರೆ ಮಿಕ್ಸ್ ತರಕಾರಿ ಮಾಡಿ ಮಾಡೋಂಥದ್ದು ವಾಂಗಿಬಾತು. ಏನು ಹಾಕಬೇಕು ಅಂತಂದರೆ ಹಸಿ ಬಟಾಣಿ ಹಾಕ್ತಾರೆ ಏನೋ ಗೊತ್ತಿಲ್ಲ, ನಾನು ಮಿಕ್ಸ್ ತರಕಾರಿ ಹಾಕಿ ಮಾಡ್ತಾ ಇರೋಂಥದ್ದು. ಒಂದು ಸ್ವಲ್ಪ ವೆರೈಟಿ ಚೇಂಜಸ್ ಇರಲಿ ಅಂತೇಳಿ ಇದಕ್ಕೆ ಚಾಟ್ ಮಸಾಲನೂ ಕೂಡ ಹಾಕಿದ್ದೀನಿ. ತುಂಬ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ಮೊಸರು ಬಜ್ಜಿ ಇತ್ತು ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ಮೊಸರು ಇರಲಿಲ್ಲ, ತೊಗೊಂಡು ಬರೋದಕ್ಕೂ ಆಗಲಿಲ್ಲ. ಈ ಮನೇಲಿ ಮೆಟ್ಲು ಹತ್ತಿ ಇಳಿಯೋದು ತುಂಬ ತ್ರಾಸಾಗುತ್ತೆ ನಂಗೆ. ಪೂಜೆ ಮಾಡಬೇಕು ನಾನು ಶುಕ್ರವಾರ ಅರ್ಲಿ ಮಾರ್ನಿಂಗ್ ಅಂತ ಎಷ್ಟು ಜೋಶಾಗಿದ್ದೆ, ಎಷ್ಟು ಆತುರದಿಂದ ಇದ್ದೆ.
ಹೊರಗಡೆ ಗಾಳಿ ಓಡಾಡಿದ್ರೆ ಫ್ರೆಶ್ ಅನಿಸುತ್ತೆ.
ಹಂಗೇನೂ ಕೂಡ ಕಂಟಿನ್ಯೂ ಮಾಡಿದೆ. ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ 3 ಗಂಟೆಗೆ ಎದ್ದು ತಲೆ ಸ್ನಾನ ಮಾಡ್ಕೊಂಡು ಮನೆ ಕೆಲಸ ಎಲ್ಲ ಮಾಡಿ ದೇವ್ರ ಪೂಜೆ ಮಾಡಿದ್ದಕ್ಕೆ ಸಿಕ್ಕ ಪ್ರತಿಫಲ ನನಗಿದಂತ ಹೇಳ್ಬೋದು.
ವಾಮಿಟ್ ಬಂದರೆ ವಾಮಿಟು ಮಾಡಿಬಿಡು. ಬರೋಕೆ.
ಅರ್ಲಿ ಮಾರ್ನಿಂಗ್ ನನಗೆ ತಲೆ ಸ್ನಾನ ಮಾಡಿದ್ರೆ ಈ ಥರ ಒಂದು ನನಗೆ ಹೆಡ್ಡೇಕು ತುಂಬಾ ಕಾಟ ಕೊಡುತ್ತೆ. ನೀವು ನೋಡ್ಬೋದು, ಸ್ಟಾರ್ಟಿಂಗಲ್ಲೇ ನಾನು ತಿಂಡಿ ತಿನ್ನೋದಕ್ಕಿಂತ ಮುಂಚೆ, I mean ತಿಂಡಿ ತಿಂದ ಆದಮೇಲೆ ಅನಿಸುತ್ತೆ ಮೋಸ್ಟ್ಲಿ. ಆ ಟೈಮಲ್ಲಿ ನನ್ನ ಮಗಳು ರೀಲ್ಸ್ ಮಾಡುವಾಗ ನಾನು ತಲೆಗೆ ಬಟ್ಟೆ ಕಟ್ಟಿದ್ದೆ, ಆಗಲೇ ಲೈಟಾಗಿ ತಲೆನೋವು ಸ್ಟಾರ್ಟ್ ಆಗಿತ್ತು. ಈಗ ಆಗ ಕಮ್ಮಿ ಆಗುತ್ತೆ ಅಂತ ಹಂಗೇನೆ ಅವಾಯ್ಡ್ ಮಾಡಿದೆ, ಖಂಡಿತ ಕಮ್ಮಿ ಆಗಲೇ ಇಲ್ಲ. ತುಂಬಾ ಓವರ್ ಆಯಿತು ಅಂದರೆ ಹಾಸ್ಪಿಟ್ಲಿಗೆ ಒಂದು ಅಡ್ಮಿಟ್ ಆಗೋದೊಂದು ಕಮ್ಮಿ ಇತ್ತು ನನಗೆ. ಆ ರೇಂಜಲ್ಲಿ ತಲೆನೋವು ಕಾಟ ಕೊಟ್ಬಿಡ್ತು ನನಗೆ. ಪಾಪ ನನ್ನ ಮಗಳು ನಾನು ವಾಂತಿ ಮಾಡುವಾಗೆಲ್ಲ ಒಂದು ನೀರು ಕೊಡೋದು, ಉಪ್ಪು ಕೊಡೋದೆಲ್ಲ ಮಾಡಿದ್ಲು. ಅಷ್ಟಾದ್ರೂ ಕೂಡ ನಿಜ ಎಂಥ ಒಂದು ಸನ್ನಿವೇಶ ಬಂದ್ಬಿಡ್ತವೆ ಮನುಷ್ಯನಿಗೆ ಇದ್ದಕ್ಕಿದ್ದಂಗೆ ಅಂದರೆ, ಬರ್ಸಿಡ್ಲು ಬಂದಂಗೆ ಆಗ್ಬಿಡ್ತು ನನಗೆ. ವಾಂತಿ ಮಾಡೋಕ್ಕೂ ಕೂಡ ಆಗಲಿಲ್ಲ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವರು ನೆಗೆಟಿವ್ ಆಗಿ ಮಾತಾಡ್ತಾರೆ. ಇದನ್ನು ನಾನು ತೋರಿಸ್ಬೇಕು ಅನ್ನೋಂಥ ಅಗತ್ಯ ಇರಲಿಲ್ಲ, ತೋರ್ಸೋದಕ್ಕೆ ನಂಗೆ ಈಗಲೂ ಕೂಡ ಇಷ್ಟ ಇಲ್ಲ. ಕೆಲವರು ಮಾತಾಡ್ತಾರಲ್ಲ, ಗೊತ್ತಿದ್ದೇ ಮಾತಾಡ್ತಾರೋ ಗೊತ್ತಿಲ್ಲದೇ ಮಾತಾಡ್ತಾರೋ, ಇಂಥವ್ರಿಗೆ ನಾನು ಶೇರ್ ಮಾಡ್ತೀರಂಥದ್ದು ಅಷ್ಟೇನೆ. ತುಂಬಾ ಪೇಯ್ನ್ ಆಗ್ತಾಯಿತ್ತು, ವಾಂತಿ ಮಾಡೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ. ನಾನು ತಿಂಡಿ ತಿಂದು ಮಲ್ಕೊಂಡಳೆ, ಮತ್ತು ನನಗೆ ಇನ್ನೊಂದು ಪೆಂಡಿಂಗ್ ಕೆಲಸ ಇತ್ತು, ಅಡುಗೆ ಮನೆ ಕ್ಲೀನಿಂಗ್ ಮಾಡೋದು. ಅದು ಹಿಂಗೆ ಪೋಸ್ಟ್ಪೋನ್ ಆಗ್ತಾನೆ ಇದೆ. ಎಲ್ಲ ಐಟಮ್ಸು ಜೋಡ್ಸೋಣ ಅಂದರೆ ಈ ಒಂದು ಪ್ರಾಬ್ಲಮಿಂದ ಏನೋ ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. ಮೊನ್ನೆನೂ ಕೂಡ ಹಂಗೇನೆ ನಾನು ಪೋಸ್ಟ್ಪೋನ್ ಮಾಡಿದೆ, ಇವತ್ತು ಕೂಡ ಅದೇ ಥರನೇ ಆಗ್ತಾಯಿದೆ. ಇನ್ನು ಇವತ್ತು ನಾನು ಬೆಳಗ್ಗೆ ಸುಧಾರಿಸ್ಕೊಂತಾನೇ ಇದ್ದೀನಿ. ಇವತ್ತು ಕೂಡ ನಾನು ಅಡುಗೆ ಏನೂ ಮಾಡಿಲ್ಲ. ನನ್ನ ಮಗಳು ಇವತ್ತು ನನಗೆ ಕಾಫಿ ಮಾಡಿ ಎಬ್ಬರಿಸಿ ತಿಂಡಿ ಮಾಡ್ತಾ ಇರೋಂಥದ್ದು ವಾಂಗಿಬಾತ್ ರೆಸಿಪಿ ಅವಳೇ ಮಾಡಿದ್ಲು. ಈ ಥರ ಒಂದು ಇದಕ್ಕಿದ್ದಂಗೆ ನನಗೆ ಹೆಡ್ಡೇಕ್ ಒಂದು ತುಂಬಾ ಪ್ರಾಬ್ಲಮ್ ಮಾಡುತ್ತೆ ನನಗೆ. ಏನು ಮಾಡಿದ್ರು ಕಂಟ್ರೋಲ್ ಆಗಲೇ ಇಲ್ಲ. ಫುಲ್ ನೈಟ್ ವಾಂತಿ ವಾಂತಿನೇ ಆಗೋಯ್ತು. ಆಮೇಲೆ ಸರ್ವತ್ನಾಗ ಎದ್ದು ನನ್ನ ಮಗಳು ನನಗೊಂದು ಆಪಲ್ ಕಟ್ ಮಾಡಿ ಕೊಟ್ಟಿದ್ದಂಥದ್ದು. ತುಂಬ ಹೊಟ್ಟೆ ಹಸಿವು ಅಂದರೆ ಹೊಟ್ಟೆಗೆ ಸಂಕಟ ಆಗ್ತಾಯಿತ್ತು ತುಂಬ. ವಾಂತಿ ಎಲ್ಲ ಕಂಟ್ರೋಲ್ ಆದಮೇಲೆ ಸುಮಾರು 12 ಗಂಟೆ 1 ಗಂಟೆಗೆ ನನಗೆ ಆಪಲ್ ಕಟ್ ಮಾಡಿಕೊಟ್ಲು. ಅದು ತಿಂದಮೇಲೆ ಇನ್ನೂ ಜಾಸ್ತಿ ಆಯಿತು ಹೊಟ್ಟೆ ಉರಿ, ಬೆಂಕಿ ಬೆಂಕಿ ಥರ. ಆಪಲ್ ತಿಂದ ತಕ್ಷಣ ಹೊಟ್ಟೆ ಉರಿ ಬೆಂಕಿ ಥರ ಬಗ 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 ಅನ್ನೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಬೇಗ ಹೊಟ್ಟೆ ಹಸಿವಾಗುತ್ತೆ. ಆಪಲ್ ತಿಂದ ತಕ್ಷಣ ನಾವೇನಾದರೂ ಊಟ ಮಾಡಬೇಕು, ಇಲ್ಲ ಅದು ಕೋಲ್ಡ್ ಆಗಿರೋದು ಏನಾದರೂ ಕುಡಿಬೇಕು ಅಂತ ಅನಿಸುತ್ತೆ. ನೋಡಿ, ತಲೆನೋವು ಬಿಡೋದಕ್ಕೋಸ್ಕರ ನಾನು ಏನೇನೆಲ್ಲ ಸರ್ಕಸ್ ಮಾಡ್ತಾ ಇದ್ದೀನಿ ಅಂತೇಳಿ. ಆದರೂ ಕೂಡ ತಲೆನೋವು ಬಿಟ್ಟಿದ್ದು ಸುಮಾರು 4 ಗಂಟೆ 5 ಗಂಟೆ ಬೆಳಗಿನ ಜಾವ ಈ ಒಂದು ಟೈಮಲ್ಲಿ ನನಗೆ ತಲೆನೋವು ಬಿಟ್ಟಿದ್ದಂಥದ್ದು. ನಾನು ಇನ್ನೂ ಕೂಡ ಎದ್ದೇ ಇರಲಿಲ್ಲ. ನನ್ನ ಮಗಳು ಎದ್ದು ನನಗೆ ಕಾಫಿ ಮಾಡಿ ಕೊಟ್ಟಿದ್ದಂಥದ್ದು. ಆವಾಗ ಸ್ವಲ್ಪ ಹೊಟ್ಟೆ ಸಂಕಟ ಅನ್ನೋದು ಕಮ್ಮಿ ಆಯಿತು. ಆ ಟೈಮಲ್ಲಿ ಎಬ್ಬಿಸಿ ನನ್ನ ಮಗಳಿಗೆ ನನಗೇನಾದರೂ ಮಾಡಿಕೊಡು ಅಂದರೆ ಪಾಪ ಮಾಡಿಕೊಡ್ತಿದ್ಲೇನೋ. ಸರ್ವತ್ನಾಗ ನನಗೆ ಕೇಳೋದಕ್ಕೂ ಆಗಲ್ಲ. ಹೊಟ್ಟೆ ಹಶ್ವಿಗೆ, ಹೊಟ್ಟೆ ಸಂಕಟಕ್ಕೆ ಒಂದು ಆಪಲ್ ತಿಂದಷ್ಟೇನೆ. ಆಮೇಲೆ ಕಾಫಿ ಕುಡಿದ ನಂತರ ಸ್ವಲ್ಪ ಅವಾಯ್ಡ್ ಆಯಿತು. ವಾಂತಿ ಮಾಡಿದಾಗ ಗಂಟಲು ಅಂತ ಏನಿದೆ ಅಲ್ವಾ, ಈ ಗಂಟ್ಲಿಗೆ ಹೆಂಗೆ ಪೇಯ್ನ್ ಬರ್ತಿತ್ತು ಗೊತ್ತಾ, ಕಕ್ಕಳಕ್ಕೂ ಕೂಡ ಆಗ್ತಿಲ್ಲ. ಅದರಷ್ಟು ಹಿಂಸೆ ನೋವು ಯಾವುದೂ ಇಲ್ಲ ಅನಿಸುತ್ತೆ ಈ ತಲೆನೋವು, ಈ ವಾಂತಿ. ಒಂದೊಂದು ಸಲ ಅಟ್ಯಾಕ್ ಆಗ್ಬಿಡುತ್ತೆ. ಪ್ರತಿ ಶುಕ್ರವಾರ ಹಿಂಗೆ ಅಂತಲ್ಲ, ಡೈಲಿನೂ ತಲೆನೋವು ಬರ್ತಾ ಇದ್ದಿದ್ದಂಥದ್ದು ಕಮ್ಮಿ ಆಯಿತು. ಕಮ್ಮಿ ಆಯ್ತಲ್ಲಪ್ಪ ಅಂದರೆ ಒಂದೇ ಸಲ ಎತ್ತಾಕ್ಬಿಟ್ಟಿದ್ದೆ ಒಂಥರ. ಹಾಸ್ಪಿಟ್ಲಿಗೆ ಹೋಗೋದೊಂದು ಕಮ್ಮಿ ಇತ್ತು. ಇವತ್ತು ಬಿಡಲಿಲ್ಲ ಅಂದರೆ ಹಾಸ್ಪಿಟ್ಲಿಗೆ ಹೋಗಬೇಕಾಗಿತ್ತು. ಈ ರೀತಿ ನನಗೆ ಒಂದು ಹೆಡ್ಡೇಕ್ ಪ್ರಾಬ್ಲಮ್.